ಕುಡಿತಾರ ತ್ರ ಗಾಬ್ರಿ ಅಂದ್ರೆ ಸೆರೆ ಕುಡಿತಾರ ತ್ರ ಜನ ಗಾಬರಿ ಪಡ್ತಿತ್ತು ಅವ ಒಬ್ಬನೇ ಇರ್ತಿದ ಊರಿಗೆ ಕುಡಿಯವ ಈಗ ಅದು ಕಾಮನ್ ಆಗ್ಯದ ಈಗ ಏನ ಗಾಬ್ರಿ ಗೊತ್ತದನು ಅವ್ರ ಕುಡಿಯಲ್ಲ ತೋಮ ಅಂತಾರ ಅವ್ರ ಮನೆ ಕುಡಿಯಲ್ಲತ್ತ ಕುಡಿಯಂಗಿಲ್ಲ ದೊಡ್ಡ ಗಾಬ್ರಿ ಈಗ ಯಾಕಂದ್ರೆ ಇವತ್ತಿನ ವಾತಾವರಣ ಅಂತದ ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನೆ ದಿವಸ ಮಲ್ಲಮ್ಮ ತಾಯಿ ತನ್ನ ಬಾಲ್ಯ ಜೀವನವನ್ನು ತಂದೆ ತಾಯಿಗಳ ಸಂಸ್ಕಾರದೊಳಗೆ ಬೆಳೀಲಿಕ್ಕೆ ತತ್ತಾಳೆ ಯಾವ ಸಂಸ್ಕಾರ ತಗೊಂಡ ಕೇಳಿದ್ರೆ ಸಂಸ್ಕಾರದೊಳಗೂ ಕೂಡ ಎರಡು ಥರದಿಂದ ಸಂಸ್ಕಾರಗಳಿಂದ ಇರ್ತವೆ ಹೆಂಗ ಎರಡು ಜ್ಞಾನದೊಳಗೂ ಎರಡು ತರದ ಜ್ಞಾನ ಇರ್ತದೆ ಒಂದು ಲೌಕಿಕದ ಜ್ಞಾನ ಇನ್ನೊಂದ ಪಾರಮಾರ್ಥಿಕ ಜ್ಞಾನ ಅದಕ್ಕೆ ಆಧ್ಯಾತ್ಮದ ಜ್ಞಾನ ಅಂತಂದು ಕರೀತಾರೆ ಇದು ಲೌಕಿಕದ ಜ್ಞಾನ ಹತ್ತಿಕೊಂಡಂದ್ರೆ ತಂದೆ ತಾಯಿ ಏನ್ರಿ ಊರಾಗಿರ್ತಕ್ಕಂಥ ಹಿರಿಯರು ಅಣ್ಣ ತಮ್ಮ ಇವರೆಲ್ಲ ಹೇಳಿ ಅತ್ತೆ ಅಂದ್ರೆ ಏನು ಮಾವ ಅಂದ್ರೆ ಏನು ಅಂದ್ರೆ ಏನು ಏನ್ರಿ ಇವೆಲ್ಲ ಲೌಕಿಕದ ವಿಚಾರ ಏನದವಲ್ಲ ಬಲ್ಲ ಹೆಂಗೆ ಕೆಲಸ ಮಾಡಬೇಕು ಬಂದವ್ರಿಗೆ ಯಾವ ರೀತಿಯಾಗಿ ಮಾತಾಡಿಸ್ಬೇಕು ಇವೆಲ್ಲ ಏನದವಲ್ಲ ಇವೆಲ್ಲ ಲೌಕಿಕದ ಜ್ಞಾನ ಹತ್ತಿಕೊಂಡಾಗ ಕರೆತ್ಕೊಂಡು ಬರ್ತಾವೆ ಆದರೆ ಆಧ್ಯಾತ್ಮಿಕ ಜ್ಞಾನ ಪಾರಮಾರ್ಥಿಕ ಜ್ಞಾನ ಹತ್ತಕೊಂಡ ಕೇಳಿದ್ರೆ ಇದರೊಳಗಿಂದ ಸಂಸಾರ ಅನ್ನತಕ್ಕಂಥದ್ದನ್ನು ಬರೋಂಗಿಲ್ಲ ಇದರೊಳಗಿಂದ ಗಂಡ ಬರೋಂಗಿಲ್ಲ ಹೆಂಡತಿ ಬರೋಂಗಿಲ್ಲ ಮಕ್ಕಳು ಬರೋಂಗಿಲ್ಲ ಬೇರೆ ಯಾವ ವಿಚಾರಗಳ ಕುಣದ ಬರಂಗಿಲ್ಲ ಪಾರಮಾರ್ಥಿಕ ಜ್ಞಾನ ಅಂದ್ರೆ ಪರಮಾತ್ಮನ ಬಗ್ಗೆನೇ ತಿಳ್ಕೊಳ್ಳೋ ಜ್ಞಾನಕ್ಕೆ ಪಾರಮಾರ್ಥಿಕ ಜ್ಞಾನ ಹಾಕಿಕೊಂಡು ಕರೀತಾರ ಯಾರ ಬಗ್ಗೆ ತಿಳ್ಕೊಳ್ಳೋದು ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದು ಪರಮಾತ್ಮ ಎಲ್ಲದಾನ ಪರಮಾತ್ಮ ಹೆಂಗದನ ಪರಮಾತ್ಮ ಏನು ಮಾಡಕತ್ತೆ ನಾವೆಲ್ಲ ಎಲ್ಲಿಂದ ಬಂದೀವಿ ನಾವೆಲ್ಲ ಏನು ಮಾಡಬೇಕಾಗಿದೆ ಮುಂದೆ ನಾವು ಎಲ್ಲಿಗೆ ಅನ್ನೋದನ್ನು ಇದನ್ನೆಲ್ಲ ಏನು ತಿಳ್ಕೊಳ್ಳತಕ್ಕಂಥ ಜ್ಞಾನ ಐತಿ ಅಲ್ಲ ಇದಕ್ಕೆ ಪಾರಮಾರ್ಥಿಕ ಜ್ಞಾನ ತಿಳ್ಕೊಂಡ ಕರೀತಾರ ಇಲ್ಲಿ ಮಲ್ಲಮ್ಮಳಿಗೆಂದ ಬಾಲ್ಯ ಜೀವನದ ಒಳಗೆ ಅವಳಿಗೆ ಪಾರಮಾರ್ಥಿಕ ಜ್ಞಾನವನ್ನು ಕೊಡ್ಲಿಕ್ಕೆ ಯಾರು ತಾಯಿಯಾಗಿರ್ತಕ್ಕಂಥವಳು ತಂದೆಯಾಗಿರ್ತಕ್ಕಂಥವರು ಯಾವಾಗಂದ ತಂದೆ ತಾಯಿಗಳಾಗಿರ್ತಕ್ಕಂಥವರು ಮಲ್ಲಮ್ಮಳಿಗೆ ಈ ಪಾರಮಾರ್ಥಿಕ ಜ್ಞಾನವನ್ನು ನೀಡಲಿಕ್ಕೆ ಅಂದ್ರೆ ಲಿಂಗ ಪೂಜೆ ಹೆಂಗೆ ಮಾಡ್ಕೋಬೇಕು ಲಿಂಗ ಅಂದ್ರೆ ಏನು ಏನ್ರಿ ತನ್ನ ಜೊತೆ ಒಳಗಿನ ಮಗಳಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ತನ್ನ ಜೊತೆ ಒಳಗಿನ ಪೂಜೆದ ಕೋಣಿಗೆ ಕರ್ಕೊಂಡು ಹೋಗಿ ತಾನು ಎದುರಿಗೆ ಕೂತ್ಕೊಂಡು ತಾನು ಎಲ್ಲೆಲ್ಲಿ ಜಾವ ಜಾಗದೊಳಗೆ ಅಂದರೆ ವಿಭೂತಿ ಧರಿಸ್ಕೊತಾಳೋ ಮಗಳಾಗಿರ್ತಕ್ಕಂಥ ಮಲ್ಲಮ್ಮಳಿಗನೂ ಕೂಡ ಅದೇ ವಿಭೂತಿ ಅನ್ನತಕ್ಕಂಥ ಧರಿಸೋದು ತಾನು ಯಾವ ರೀತಿ ಅಂಗೈ ಒಳಗಿಂದ ಲಿಂಗ ಅನ್ನ ತಗೊಂಡು ಇಟ್ಕೋತಾಳೋ ಆ ಮಲ್ಲಮ್ಮಳಿಗಿನೂ ಕೂಡ ಆ ಲಿಂಗನ್ನು ತಗೊಂಡು ಇಟ್ಕೊಳತಕ್ಕಂಥ ಕಲಿಸೋದು ನೋಡಿರಿ ಆಟ ಚಿಕ್ಕ ವಯಸ್ಸಿನೊಳಗೆ ಎಂಥ ಜ್ಞಾನ ಕೊಟ್ಟಾರ ತಗೊಂಡದ ಕೇಳಿದ್ರೆ ಯಾವ ದೇವಸ್ಥಾನದೊಳಗಿರ್ತಕ್ಕಂಥ ಲಿಂಗ ಬೇರೆಯಲ್ಲ ಕೊರಳೊಳಗಿರ್ತಕ್ಕಂಥ ಇಷ್ಟಲಿಂಗನೂ ಕೂಡ ಬೇರೆಯಲ್ಲ ಅದನ್ನೂ ಕೂಡ ಮಲ್ಲಿಕಾರ್ಜುನೇ ಇದನ್ನೂ ಕೂಡ ಮಲ್ಲಿಕಾರ್ಜುನೇ ತಗೊಂಡು ಅನ್ನುವಂಥ ಜ್ಞಾನವನ್ನು ತಂದೆ ತಾಯಿಯಾಗಿರ್ತಕ್ಕಂಥವರು ಮಲ್ಲಮ್ಮಳಿಗೆ ನೀಡುತ್ತಾರೆ ಅದಕ್ಕಾಗಿಯೇ ಮಲ್ಲಮ್ಮ ನಿನ್ನ ದಿವಸ ಹೇಳಿದ್ನಲ್ಲ ಅವಳ ಆಟ ಪಾಠಗಳನ್ನು ನಮ್ಮ ಮಕ್ಕಳಂಗಂದ ಎಲ್ಲೆಲ್ಲ ಚಿನ್ನಿದಾನ ತೋಣಿಂದ ಆಟ ಆಡಲಿಲ್ಲ ಏನ್ರಿ ಬೋಗರಿ ಬೊಗುರಿ ತೋಣದ ಆಟ ಆಡಲಿಲ್ಲ ಕುಂಟೆಬಿಲ್ಲಿ ಅನ್ನತಕ್ಕಂಥ ಆಟ ಆಡಲಿಲ್ಲ ಹಗ್ಗದ ಆಟ ಆಟ ಆಡಲಿಲ್ಲ ಇನ್ನಿತರ ಯಾವ ಆಟಗಳನ್ನು ಕೂಡ ಆಡ್ದೇನೆ ಯಾವಾಗಂದ ಮಲ್ಲಮ್ಮ ಕೆಸರಿನ ಲಿಂಗ ಅನ್ನತಕ್ಕಂಥದನ್ನು ಮಾಡಿ ನಿತ್ಯ ನಿತ್ಯ ಕೂಡ ಊರು ಹೊರಗೆ ಯಾವುದೋ ಒಂದು ಗಿಡದ ಕೆಳಗೆ ಅಂದ ಇಟ್ಕೊಂಡು ಅದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ತಪ್ಪಲ ತಡಿಗಳನ್ನು ಏರಿಸಿ ಅದನ್ನೇ ಹೂವು ಪತ್ರೆ ತಿಳ್ಕೊಂಡು ಆ ಕೆಸರಿನ ಲಿಂಗದ ಮುಂದೆ ಕುತ್ಕೊಂಡು ಹಿಂಗೆ ಪೂಜೆ ಮಾಡೋಕ್ಕತ್ರ ಏನ್ರಿ ತಾನು ಎಲ್ಲಿ ಕುಂತೀನಿ ನಾನು ಹೆಂಗದೇನಿ ಏನು ರೀ ಅವಳಿಗೆ ಶರೀರ ಮೇಲೆ ಅಂತಕ್ಕಂಥ ಅರಿವು ಅನ್ನತಕ್ಕಂಥ ಇರ್ತಿದ್ದಿಲ್ಲ ಯಾಕ ಮನಸ್ಸು ಅನ್ನತಕ್ಕಂಥ ಶರೀರದ ಒಳಗೆ ಇರ್ತಿದ್ದಿಲ್ಲ ಆ ಮನಸ್ಸನ್ನು ಎಲ್ಲಿ ಇರ್ತಿತ್ತು ತಗೊಂಡ ಕೇಳಿದ್ರೆ ಆ ಲಿಂಗದ ಮೇಲಿಂದ ಕೊಟ್ಟಿರ್ತಿದ್ಲು ಅದಕ್ಕಾಗಿ ನಮ್ಮ ಒಬ್ಬ ಜಾನಪದ ಕವಿ ಒಂದು ಎಷ್ಟು ಚೆನ್ನಾಗಿರ್ತಕ್ಕಂಥ ಹೇಳ್ತಾನೆ ಯಾವುದನ್ನ ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ ನೋಡಿ ಒಂದು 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 ನುಡಿ ಹೇಳ್ತಾರೆ ಅವರು ಜಾಣಿ ನನ್ನ ಮಗಳನ್ನ ಯಾರೀಗಿ ಕೊಡಲೆವ್ವ ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟಾರ ಕಸವರಿಗೆ ಚಿಂತೆ ನನಗಿಲ್ಲ ಕಸವರಿಗೆ ಚಿಂತೆ ನನಗಿಲ್ಲ ಇದು ಒಂದು ಜಾನಪದದ ನುಡಿ ಇದು ಅವರು ಏನು ಹೇಳ್ತಾರೆ ಕವಿ ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ ಒಬ್ಬ ರೂಪತಿಯಾಗಿರ್ತಕ್ಕಂಥ ಗುಣವಂತಿಯಾಗಿರ್ತಕ್ಕಂಥ ಜಾಣಿಯಾಗಿರ್ತಕ್ಕಂಥ ಮಗಳನ್ನು ಮಗಳು ಬೆಳೆದು ದೊಡ್ಡವಳಾಗಿಂದ ನಿಂತಾಗ ಹದಿನೆಂಟು ವರ್ಷದ ತರುಣಿಯಾದಾಗ ಮಗಳನ್ನು ಮನೆಯಾಗ ಇಟ್ಕೊಂಡು ಕುಂದ್ರಾಕೆ ಬರಂಗಿಲ್ಲ ಏನ್ರಿ ಇಟ್ಕೊಂಡು ಕುಂದ್ರಾಗ ಬರ್ತದೇನ್ರಿ ಬರಂಗಿಲ್ಲ ಯಾವಾಗಂದ್ರೆ ಹದಿನೆಂಟು ವರ್ಷ ಆಯ್ತು ಅತ್ತಿಕೊಂಡಾಗ ತಂದೆ ಅಂದೊಂದು ದೊಡ್ಡ ಚಿಂತೆ ಯಾಕೆ ಚಿಂತೆ ಹತ್ತಿಕೊಂಡ ಕೇಳದ ಬೆಳೆದು ನಿಂತ ಮಗಳನ್ನ ಮನೆಗೆ ಇಟ್ಕೊಂಡ ಕುಂತ್ರೆ ಏನ್ರಿ ಪದರಾಗಂದ ಬೆಂಕಿ ಕಟ್ಕೊಂಡಂಗ ಆ ತಿಕೊಂಡ ನಮ್ಮ ಕಡೆ ಹಳ್ಳಿ ಒಳಗ ಅಂತಿರ್ತಾರ ಏನ್ರಿ ಮಗಳು ಬೆಳೆದು ದೊಡ್ಡ ಒಳಗೆ ನಿಂತಳು ಅಂತಂದ್ರ ಬೆಳೆದ ಮಗಳನ್ನ ಹೆಚ್ಚಿನ ದಿವಸ ಮನೆ ಇಟ್ಕೊಂಡು ಕುಂತ್ರ ನಾವು ಬೆಂಕಿ ಅಂದ ಪದರ ಕಟ್ಕೊಂಡಂಗ ಅಂತಾರೆ ಯಾಕ ಆ ವಯಸ್ಸಿಂದ ಹಂಗೆ ಇರ್ತದ ವಯಸ್ಸಿಗೆ ಅಂತ ಒಂದು ಗೌರವ ಇರ್ತದೆ ಯಾವ ವಯಸ್ಸಿನೊಳಗಿಂದ ಈ ಪ್ರತಿಯೊಬ್ಬ ಮನುಷ್ಯನ ಕೂಡ ಶರಣರಾಗಲಿ ಸಂತರಾಗಲಿ ನಾವಾಗಲಿ ನೀವಾಗಲಿ ಏನರೀ ಆಯಾವ ವಯಸ್ಸಿಗೆ ತಕ್ಕಂಗೆಂದ ಜೀವನ ನಡೀತದೆ ಹೊರತಾಗಿ ಅವು ಒಂದೊಂದು ಜೀವನಕ್ಕೆ ಒಂದೊಂದು ವಯಸ್ಸಿಗೆ ಏನ್ರಿ ಮನುಷ್ಯನಿಗಿಂತ ಭಯ ಇರ್ತದೆ ಏನ್ರಿ ತಂದೆ ತಾಯಿಗೆ ಎಲ್ಲಿ ತನ ಭಯ ಮಕ್ಕಳಿಂದ ದೊಡ್ಡ ಕೂಡ ತಂದೆ ತಾಯಿಗಿಂತ ಭಯ ಇರ್ತದೆ ಎಲ್ಲಿ ಬೀಳ್ತವೇನು ರೀ ಏನ್ರಿ ಮಾಡ್ಕೋತವೇನು ಕಾಜಿ ಮಾಡ್ಕೊಂಡಂತ ಭಯ ಪಡ್ತಾರಲ್ರಿ ಯಾವಾಗಿಂದ ಬಾಲ್ಯ ಅಂತ ಹದಿನೈದು ವರ್ಷದಿಂದ ಕಳೆದ ಹದಿನಾರು ವರ್ಷದಿಂದ ಯಾವಾಗಿಂದ ಯಾವುದೇ ಮಕ್ಕಳ ಗಂಡು ಮಗನೇ ಆಗಲಿ ಒಂದು ಹೆಣ್ಣು ಮಗುನೇ ಆಗಲಿ ಏನ್ರಿ ಬೆಳೆದು ನಿಂತು ಹೊತ್ತಿಕೊಂಡು ಅಂದ್ರೆ ಅದ್ರ ಚಿಂತೆ ಬೇರೆನೇ ಇರ್ತದೆ ತಂದೆ ತಾಯಿ ಒಟ್ಟಾರೆ ತಂದೆ ತಾಯಿಯಿಂದ ಚಿಂತೆ ಮಾಡದೆ ಮಕ್ಕಳು ಬೇಡಿ ಬೇಡಿ ಬಗ್ಗೆ ಹಡ್ದು ಏನ್ರಿ ಆ ದೇವರ ಈ ದೇವ್ರ ಆ ಗುಡಿ ಈ ಗುಡಿ ಎಲ್ಲ ಕಡೆ ತೆರಿಗೆ ತೆರಿಗೆ ಬೇಡಿಕೊಂಡು ಏನು ಮಕ್ಕಳನ್ನ ಹಡ್ದಿರ್ತಿರಲ್ಲ ಹಡದ ಬಳಕೆ ಅಂದರೆ ಚಿಂತೆ ಕಟ್ಕೊಳಕೆ ಮಕ್ಕಳನ್ನ ನಡೆಯೋದು ಮಕ್ಕಳು ಬೆಳೆದು ದೊಡ್ಡವರಾಗ್ಯಂದ ಒಂದು ಒಂದು ಉದ್ಯೋಗ ಹತ್ತುತ್ತಾನು ಕೂಡದ ಒಂದು ಚಿಂತೆ ನನ್ನ ಮಗ ಅಂದ ಉದ್ಯೋಗ ಮಾಡ್ತಾನೆ ಇಲ್ಲೋ ನನ್ನ ಮಗ ಒಳ್ಳೆಯವನಾಗ್ತಾನೆ ಇಲ್ಲೋ ಏನ್ರಿ ರೀ ವಯಸ್ಸಿಗೆ ಬಂದ ಬಳಿಕ ನನ್ನ ಮಗಂದ ಯಾವ ಮಕ್ಕಳ ಒಳಗಿಂದ ಕೂಡಿ ನನ್ನ ಮಗ ಎಲ್ಲಿ ಕುಡಿಯೋದು ಕಲ್ತಾನೇನು ಸೇದೋದು ಕಲ್ತಾನೇನು ಮಗನ ಕಾಯೋದು ಮನೆ ಒಳಗಿಂದ ನಾವು ಕಾಯ್ತಿರ್ತೀವಿ ಇಲ್ಲ ರೀ ಚಲೋ ಹುಟ್ಟಿದ್ರೆ ನಿಮ್ಮ ತಂದೆ ತಾಯಿ ಪೂರ್ವ ಜನ ಪುಣ್ಯ ಏಯ್ ಹೌದಲ್ರಿ ಅವಾಗೆಲ್ಲ ಗಾಬರಿ ಹಾಕಿದ್ರು ಏನತ್ತ ಏ ಇಂಥವ್ರ ಮನೆ ಚಾ ಕುಡಿತಾರತ್ರ ರೇ ಗೌಡ್ರ ಮನ್ಯಾಗ ಅಬಾ ಬ ಅವ್ರ ಮನೆಗ್ ಚಹಾ ಕುಡಿತಾರತಂದು ಗಾಬರಿ ಹಾಕಿದ್ರು ಅದು ಚಹಾ ಎಲ್ಲರ ಮನ್ಯಾಗ ಬತ್ತು ಕಾಮನ್ ಆಗಿಬಿಡುತ್ತು ಮುಂದೆ ಏ ಇಲ್ರಿ ಅವ್ರ ಮನೆಗ್ ಸೆರೆ ಕುಡಿತಾರ ತ್ರೀ ಎತ್ತಕೊಂಡು ಗಾಬರಿ ಹಾಕ ಏ ಅವ್ರ ಮನೆಗೆ ಅಂದ್ರೆ ಸೆರೆ ಕುಡಿತಾರ ತ್ರೀ ಎತ್ತಕೊಂಡು ಜನ ಗಾಬರಿ ಪಡ್ತಿತ್ತು ಅವ್ ಒಬ್ಬನೇ ಇರ್ತಿದ್ದ ಊರಿಗೆ ಕುಡ್ಯವ ಈಗ ಅದು ಕಾಮನ್ ಆಗ್ಯದ ಈಗೇನು ಗಾಬರಿ ಹಾಕರ ಗೊತ್ತದನು ಏ ಅವ್ರ ಮನೆ ಕುಡಿಯಲತ್ತುವ ಅಂತಾರ ಅವ್ರ ಮನ್ಯಾಗ ಕುಡಿಯಲ್ಲತ್ತ ಕುಡಿಯಂಗಿಲ್ಲ ಅಂದರೆ ದೊಡ್ಡ ಗಾಬ್ರಿ ಈಗ ಯಾಕಂದ್ರೆ ಇವತ್ತಿನ ವಾತಾವರಣ ಅಂತದದ ಇವತ್ತಿನ ದಿನಮಾನದೊಳಗೆ ಅಂದ್ರೆ ಈ ಮೊಬೈಲ ಟಿ ವಿಗಳು ಇವೆಲ್ಲ ಬಂದು ಈಗ ನೋಡಿ ನೀವು ಇಲ್ಲಿ ಚೆಂದ ಪ್ರೋಚನ ಹೇಳ್ತಿರ್ತೀವಲ್ಲ ಹಿಂದೆ ಕುತ್ಕೊಂಡು ಮೊಬೈಲ್ ನೋಡ್ರಿ ಏನು ನೀವು ಮೊಬೈಲ್ ಮೊಬೈಲ್ ಅಂದ್ಕೊಂಡು ನೆನಪು ಬರಲಾಕತ್ತ ಇವ್ರು ಇಟ್ಟು ಮಂದಿ ಯೂಟ್ಯೂಬರ್ಗಳು ಚಾನಲ್ಗಳು ಇಟ್ಟಾರ ಅವು ಪಾಪ ಹೆಣ್ಮಕ್ಳಿದ್ರೆ ಏನ್ ಸಂ ನೋಡ್ಲಾಕತ್ತ ಪುರಾಣ ನಾನು ಹ ಕಾಣಲಾಗಿನ್ನ ಏನ್ರಿ ಇವತ್ತ ಪ್ರತಿಯೊಬ್ಬ ತಂದೆ ತಾಯಿಗಿ ಕೂಡ ಹುಟ್ಟಿನಿಂದ ಹಿಡ್ಕೊಂಡು ಮಕ್ಕಳು ಬೆಳೆದು ದೊಡ್ಡವರಾಗಿ ಬಂದು ಉದ್ಯೋಗಕ್ಕೆ ಹತ್ತಿ ಮದುವೆ ಮಾಡಿಕೊಂಡು ಅವ್ರಿಗೆ ಮಕ್ಕಳಾಗುವವರೆಗೂ ಕೂಡ ತಂದೆ ತಾಯಿ ಚಿಂತನೆ ಮಾಡ್ತಾರೆ ಅಟ್ಟಿ ಅಲ್ಲ ಸಾಯಿವರಿಗುನು ಕೂಡ ತಂದೆ ತಾಯಿಗೆಂದ ಚಿಂತನೆ ಯಾವ ಮಕ್ಕಳು ಯಾರಿಗೆ ಚಂದ ನೋಡ್ಲಕತ್ತಾರೆ ನೀವೆಲ್ಲ ಇಟ್ಟು ಕಷ್ಟಪಟ್ಟಂದ ಜನ್ಮ ಕೊಟ್ಟು ಏರಿ ಉಣೋದನ್ನ ಕಲಿಸಿರಿ ಸೇರಿ ಕಲಿಸಿರಿ ಏನ್ರಿ ಇಟ್ಟೆಲ್ಲ ವಿದ್ಯೆ ಅನ್ನತಕ್ಕಂಥದ್ದು ಕೊಟ್ಟಿರಿ ಇಷ್ಟೆಲ್ಲ ನೀವು ಕಷ್ಟಪಟ್ಟು ಆಶ್ಚರ್ಯ ಅನ್ನಿಸ್ತದೆ ಇವತ್ತಿನ ದಿನಮಾನದಾಗ ಹಳ್ಳಿ ವಾತಾವರಣದೊಳಗೆ ನೋಡಿದ್ರೆ ಇಟ್ಟು ಕೆಟ್ಟ ಅನಿಸ್ತಲ್ಲ ತಂದೆ ತಾಯಿಗಳ ಪರಿಸ್ಥಿತಿ ನೋಡಿದ್ರೆ ಭಾಳ ಕೆಟ್ಟ ಅನಿಸ್ತದೆ ತಾನ ಹರದಂಗಿ ಹಾಕೊಂಡ ಮಗನಿಗೆಂದ ಒಳ್ಳೆ ಬಟ್ಟೆ ಕುಡಿಸಿರ್ತಾನೆ ತಂದಿ ತಾಯಿ ತಾನ ಹರಗೆ ಸೀರೆ ಅಂತಕ್ಕೊಂಡು ಏನ್ರಿ ಮಗಳಿಗಿಂತ ಒಳ್ಳೆ ಬಟ್ಟೆಗಳನ್ನು ಕುಡಿಸಿರ್ತಾಳೆ ತಾನ ಹರಿದ ಚಪ್ಪಲ್ ಹಾಕೊಂಡ ಮಗನಿಗೆಂದ ಕಿಮ್ಮತ್ತಿನ ಬೂಟು ಕುಡಿಸಿರ್ತಾನೆ ತಾನು ಒಳ್ಳೆದನ್ನ ತಿನ್ನೋದನ್ನು ಬಿಟ್ಟು ಮಕ್ಕಳಿಗಿಂದ ಚೆನ್ನಾಗಿಂದ ತಿನ್ನಿಸಿರ್ತಾರೆ ತಂದೆ ತಾಯಿ ಇಟ್ಟೆಲ್ಲ ಬೆಳೆದು ದೊಡ್ಡವರು ಆದ ನಂತರ ಯಾವಾಗಿಂದ ಮದುವೆ ಮಾಡ್ಕೊಂಡ ಮದುವೆ ಆಯಿತು ಏನ್ರಿ ಮದುವೆ ಆಯಿತು ಅಂದ್ರೆ ಮುಗೀತು ನೋಡು ತಂದೆ ತಾಯಿ ತಂದೆ ತಾಯಿದ್ ಮುಗಿದು ಬಿಡುತ್ತು ಮದುವೆ ಆಯಿತು ಅಂತ ಕೊಂದ್ರ ಅಪ್ಪಿ ತಪ್ಪಿ ಮದುವೆ ಆದ ಬಳಕೆಂದ ತಾಯಿ ಮಗನ ಮೇಗಿನ ಕಾಜಿಗೆ ನೋಡ್ರಿ ಇಲ್ಲಿ ಮಗನ ಕಾಜಿಗೆ ಕಾಜಿಗಿಂದ ಎಲ್ಲರ ಹಾಲ ಮಸರ ಮುಚ್ಚಿಟ್ಟಿರ್ತಾ ಮಗನಿಗೆ ನೀಡಬೇಕೆ ಕೊಂಡು ಹೆಣತಿ ನೀಡ್ತಿರ್ತಾಳ ಹೆಣತಿ ನೀಡುವಾಗೆಂದ ತಾಯಿ ತಾಯಿ ಮಗ ಚೆಂದ ಊಟ ಮಾಡ್ಲೇತಿ ಕೊಂಡ್ರು ಒಂದು ಈಟ ಮೊಸರು ಹಾಲು ತೊಗೊಂಡು ನೀಡಬೇಕತ್ತನ್ನೋದ್ರೆ ಸೊಪ್ಪು ಬೇಕಿಲ್ಲ ಅಕ್ಕಿ ಹೇಳ ಅಕ್ಕಿ ಏನ್ರಿ ತಾಯಿ ನೀಡಕ್ಕೆ ಬಂದ್ರೆ ಅಕ್ಕಿ ಎಲ್ಲಿ ಹೇಳತ್ತ ಮೊದಲ ಅಕ್ಕನ ಏನ್ರಿ ಎಷ್ಟೋ ಜನ ತಂದೆ ತಾಯಿಗಳ ಪರಿಸ್ಥಿತಿ ನೋಡಿದ್ರ ಏನ್ರಿ ಇಂಥ ಪಾಪಿಗಳು ಈ ಭೂಮಿ ಮೇಲೆ ಹುಟ್ಟ್ಯಾರ ತಿಂದ್ರ ಅವ್ರನ್ನ ನೋಡಿದ್ರ ಭಾಳ ಕೆಟ್ಟ ಅನಿಸ್ತದೆ ಯಾಕೆ ಕೆಟ್ಟ ಅನಿಸ್ತಂದ್ರೆ ಎಷ್ಟೋ ಜನಂದ ಏನ್ರಿ ವಯಸ್ಸಾಗಿರ್ತಕ್ಕಂಥ ಮುದುಕರೆಲ್ಲ ಬಸ್ ಸ್ಟ್ಯಾಂಡ್ ಆಗ ಭಿಕ್ಷಾ ಬೇಡ್ಲಾಕತ್ತ ಎಷ್ಟೋ ಜನನ ತಾಯಂದ್ರೆ ಭಿಕ್ಷೆ ಬೇಡ್ಲಾಕತ್ತಾರ ಅಟ್ಟಿ ಎಲ್ಲ ಏನ್ರಿ ಸ್ವತಃ ಮಕ್ಕಳನ್ನ ಮೊನ್ನೆ ಒಬ್ಬರಿಗೆ ಅಂದ ನಾನು ಯಾಕೆ ನನಗೆ ನೋವು ಆಗ್ತದೆ ತಕೊಂಡಂದ್ರ ಮೊನ್ನೆ ನನಗೆ ಕಲಬುರಗಿ ಬಸ್ ಸ್ಟ್ಯಾಂಡ್ ಒಳಗೆ ಪಾಪ ಬೆಣ್ಮಳಿಗೆ ಏನ್ರಿ ಕಾಲಿಲ್ಲ ಪೂರಾ ಹಣ್ಣು ಹಣ್ಣಾಗ್ಯದ ಮುದುಕಿ ಕೈಯಾಗಿಂದ ಕೋಲ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಆಗ್ಯಂದ ಹಿಂಗೆ ಹಿಂಗ ರೊಕ್ಕ ಕೇಳಕತ್ತ ಅದನ್ನು ನನ್ನ ಕಾವಿ ಬಟ್ಟೆ ನೋಡಂದ ಬಂದು ನಮಸ್ಕಾರ ಮಾಡಲಕ್ಕೆ ಆ ಮತ್ತೆ ನಿನಗೆ ಮನೆಗೆ ಯಾರು ಇಲ್ಲೇನೋ ಅಂದೆ ಪಾಪ ಹಳ್ಳ ಕತ್ಲಕ್ಕ ಮನೆಗೆ ನಿನಗೆ ಮಕ್ಕಳ ಯಾರು ಇಲ್ಲೇನ ತಗೊಂಡಾಗ ಪಾಪದ ಅಜ್ಜಿಯಿಂದ ಕಣ್ಣೀರು ಹಾಕ್ಲಿಕ್ಕತ್ತು ಯಾಕೆ ಕಣ್ಣೀರು ಹಾಕ್ಲಿಕ್ಕತ್ತಾಳೆ ಅಪ್ಪ ಮನಾರಿಂದ ನನಗೆ ಮೂರು ಜನ ಗಂಡಸು ಮಕ್ಕಳ ಅದಾರ ಮೂರು ಜನ ಗಂಡಸು ಮಕ್ಕಳು ಅದಾರ ಯಾರು ನನಗೇನು ಒಂದು ಅನ್ನ ಹಾಕಲ್ರು ನನ್ನ ಮನೆಯಿಂದ ಹಾಕ್ಯಾರೆ ಮತ್ತು ನನಗೆ ಸಾವಂತ ಅಂತ ನನಗೆ ನನ್ನ ಸಾವು ಬರಲ್ದು ಆದ್ರೆ ಬದುಕಿರುತ್ತೀ ಹೊಟ್ಟಿಗಿಂದ ಅನ್ನ ಬೇಕಲ್ಲ ಅದಕ್ಕೆ ನಾವು ಬಸ್ ಸ್ಟ್ಯಾಂಡ್ ಭಿಕ್ಷಾ ಬೇಡಕತ್ತೀನಿ ತಕೊಂಡ ಒಬ್ಬ ಅಣ್ಣಾಗಿರ್ತಕ್ಕಂಥ ಮುದುಕಿ ಏನ್ರಿ ನಮ್ಗೆ ಹೇಳ್ತಾಳ ತಕೊಂಡ ನೋವು ಅಕ್ಕತಿಲ್ರಿ ತಾನು ತಿನ್ನೋದನ್ನು ಬಿಟ್ಟು ನಿನಗೆ ತಿಳಿಸಿರ್ತ ತಂದೆ ತಾಯಿ ಬಹಳ ಕಷ್ಟಪಟ್ಟಿರ್ತಾರೆ ಎಟ್ಟೋ ಜನನ ತಂದೆ ತಾಯಿನ ಮಕ್ಕಳನ್ನ ನೋಡೋಂಗೆಲ್ಲ ಇವತ್ತು ಒಂದೇ ಒಂದು ಮಾತಾಡ್ತೀನಿ ಹತ್ತೀನಿ ಎಲ್ಲ ಎಂಥವ್ರು ಹೊತ್ತು ಕೂಡ ಕೇಳಿದ್ರೆ ಎಜುಕೇಟೆಡ್ ರೀ ಸರ್ ಏನ್ರಿ ನೀವು ನೋಡ್ರಿ ಒಬ್ಬ ರೈತ ಒಬ್ಬ ಕೂಲಿ ಮಾಡೋನ್ ತಂದಿ ತಾಯಿ ವೃದ್ಧಾಶ್ರಮದಾಗಿಂದ ಇಲ್ಲ ಕೂಲಿ ಮಾಡ್ಕೊಂಡು ತಿಂತಕ್ಕಂಥ ಪ್ರತಿನಿತ್ಯನ ಹೊಲದಾಗಿಂದ ಕೆಲಸ ಮಾಡ್ತಕ್ಕಂಥ ಒಬ್ಬ ರೈತನ ತಂದೆ ತಾಯಿ ಕೂಡ ವೃದ್ಧಾಶ್ರಮದಾಗ ಇಲ್ಲ ಇವ್ರೇನು ದೊಡ್ಡ ದೊಡ್ಡ ನೌಕರಿ ಮಾಡ್ತಾರಲ್ಲ ದೊಡ್ಡ ದೊಡ್ಡ ವಿದ್ಯಾವಂತರದಾರಲ್ಲ ಲಕ್ಷ ಗಡಲೇನ ಪಗರ್ ತಗೋತಾರಲ್ಲ ಈ ಲಕ್ಷ ಗಡಲೆ ಪಗರ್ ತಗೋತಕ್ಕಂಥ ತಂದೆ ತಾಯಿನೇ ಅಲ್ಲಿ ವೃದ್ಧಾಶ್ರಮದಾಗ ಅದ್ರೆ ಹೊರತಾಯಿ ಬಡವರು ಮಕ್ಕಳಂತ ತಂದೆ ತಾಯಿಗಳು ವೃದ್ಧಾಶ್ರಮದಾಗಿಂದ ಇಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು ಭೂಮಿ ಮೇಲೆ ಏನ್ರಿ ಇವತ್ತು ಮಕ್ಕಳಾದವರು ಅರ್ಥ ಮಾಡ್ಕೋಬೇಕು ಆ ಮನೆತನಕ್ಕೆ ನಡಿಲಿಕ್ಕೆ ಬಂದಿರ್ತಕ್ಕಂಥ ಸ್ವಸ್ಥರು ಕೂಡ ಅರ್ಥ ಮಾಡ್ಕೋಬೇಕು ಯಾಕಂದ್ರೆ ಈ ಜೀವನದ ಮುಂದೆ ನನಗೂ ಆದಲ್ಲ ಏನ್ರಿ ಈ ಜೀವನ ನನಗೂ ಕೂಡ ಮುಂದೆ ಆದಲ್ಲ ನನಗೂ ಕೂಡ ಮಕ್ಕಳಾಗವೆ ಆ ಮಕ್ಕಳಿಂದ ನಾಳೆಗೆ ಅಂದ ಹೊರಗೆ ಹಾಕಿದ್ರ ಅವಾಗ ನಾವೆಲ್ಲಿ ಬದುಕಬೇಕು ಏನ್ರಿ ನಾವು ಎಲ್ಲಿ ಬದುಕಬೇಕನ್ನುವಂಥದ್ದನ್ನು ಅರ್ಥ ಮಾಡ್ಕೊಂಡ ಜೀವನ ಕಳಿಬೇಕು ಇರ್ತಕ್ಕಂಥ ತಂದೆ ತಾಯಿನಿಂದ ಚೆನ್ನಾಗಿ ಅಂದ ಮಾಡಬೇಕು ಅವು ಏನು ಕೇಳ್ತಾವ್ರಿ ಮುಪ್ಪಿನ ಕಾಲದಾಗ ನಾನು ನಿಮಗೆ ಸುಳ್ಳು ಹೇಳಂಗಿಲ್ಲ ಹೌದ್ರಿ ನೀವೆಲ್ಲ ನೀವೆಲ್ಲನೆಲ್ಲ ಮರೆತರು ತಮ್ಮ ಹಡದವರ ಮರಿಯ ಬ್ಯಾಡ ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋ